ಈ ನಡುವೆ ನೀನು ತುಂಬ ಹೈಟ್ ಆಗ್ಬಿಟ್ಟೆ ನೋಡು, ನನ್ನ ಎತ್ರಕ್ಕೆ ಇದೆಯಾ ನೀನು? <laughs> ನನ್ನ ಡ್ರೆಸ್ ಎಲ್ಲ ಸರಿ ಹೋಗ್ತಾವಲ್ವಾ ನಿನಗೆ? ಹ್ಞೂ ಅದಕ್ಕೆ, ನಿನ್ನ ಡ್ರೆಸ್ ಎಲ್ಲ ನನಗೆ ಸರಿ ಹೋಗ್ತವೆ. ಪ್ರೀತಿ ಅದಕ್ಕೆ ಡ್ರೆಸ್ಸನ್ನು ಸರಿ ಹೋಗ್ತವೆ. ನನಗೆ ನಾನು ಸ್ವಲ್ಪ ಹೈಟ್ ಆಗಿಬಿಟ್ಟಿದ್ದೀನಿ. ಇವಾಗ ಇವಾಗ ಸ್ವಲ್ಪ ಹೈಟ್ ಜಾಸ್ತಿ ಆಗಿಬಿಟ್ಟೆ. ನನಗೆ ಎಷ್ಟು ಡ್ರೆಸ್ಸು, ಎಷ್ಟು ನನಗೆ ಎಲ್ಲ ಟಾಪ್ಗಳು, ಪ್ಯಾಂಟ್ಗಳು ಎಷ್ಟಿದ್ರು ಸಾಲದು ನನಗೆ. ನಿಜ, ನನಗೆ ಇವಾಗ ಒಂದು ಸ್ವಲ್ಪ ಹೈಟ್ ಬೆಳೆದಿದ್ದೀನಲ್ಲ, ಎಷ್ಟಿದ್ರು ಸಾಲದು. ನಿಮ್ಮ ಕರೆಕ್ಟಾಗಿ ಆಗ್ತಾವೆಲ್ರಿ ನನಗೆ? ಹೆಂಗೋ ಬಿಡತ್ಲಾಗೆ ಟೈಟ್ ಆಗವೆಲ್ಲನ ನೀನು ಇಕ್ಕೆಬೋದು ನೋಡು, ಇದು ಎಷ್ಟು ಚೆನ್ನಾಗಿ ಕಾಣ್ತೈತೆ ಟಾಪು. <laughs> ನಾನು ಯಾರಿಗಾದ್ರೂ ಕೊಡೋಣ ಅನ್ಕಂಡೆ, ಇನ್ನೇನು ಬಿಡು, ನಿನಗೆ ಆಗ್ತವೆ ಇನ್ಮೇಲಿಂದಾನ. ಅಯ್ಯೋ, ಯಾರಿಗೂ ಕೊಡೋಕೆ ಹೋಗಬೇಡಿ ಅದಕ್ಕೆ. ಇನ್ನು ಎಷ್ಟೇ ಡ್ರೆಸ್ ಇದ್ರೂ ನಾನೇ ಇಕ್ಕೆಂಬ್ತೀನಿ. ಎಷ್ಟಿದ್ರು ಸಾಲದು ಕಣಮ್ಮ. ಹಾಂ, ಎಷ್ಟೊಂದರ ಅಪ್ಪ ಬೇರೆ ಮೊನ್ನೆ ಕರ್ಕೊಂಡೋಗಿ ಒಂದು ಐದಾರು ಜೊತೆ ಕುಡಿಸ್ಕೊಂಬಂದೈತೆ. ಹಾಂ, ಎಷ್ಟಿದ್ರು ಸಾಲದು. ನಿನ್ನ ಉಯ್ಕೆಂಬ್ತಾಳೆ, ಪ್ರೀತಿನ ಉಯ್ಕೆಂಬ್ತಾಳೆ. ಎಷ್ಟು ಡ್ರೆಸ್ಗಳಿದ್ರು ಸಾಲದು ಇವಳಿಗೆ. ಬಿಡತ್ತೆ, ಇಕ್ಕೆಂಬ್ಲೇಳು ಹಂಗೆ. ಮತ್ತೆ ಇಕ್ಕೆಂಡವೆ ಇಕ್ಕೆಬೇಕಂದ್ರೆ ಬೇಜಾರು ನನಗೂ ಹಂಗೆ. ಅವಾಗ ಕಾಲೇಜ್ಗೆ ಹೋಗ್ಬೇಕಾದ್ರು, ಸ್ಕೂಲ್ಗೆ ಹೋಗ್ಬೇಕಾದ್ರು ಎಷ್ಟಿದ್ರು ಸಾಲದು. ಇಟ್ಕೊಂಡ್ರೆ ಇನ್ನೂ ಹೊಸ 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 ಇನ್ನೂ ಇಕ್ಕೆಮನ ಅನ್ಸೋದು. ಬೇರೆ ಬೇರೆ ಥರದವು ಇಕ್ಕಮನ ಅನ್ಸೋದು. ಅವಾಗ ಹಂಗೇನೆ ದಿನಾ ಇಕ್ಕೊಂಡು ಹೋಗ್ತಿರ್ತೀವಲ್ಲ, ಎಷ್ಟಿದ್ರು ಸಾಲದು. ಇವನೇ ಇಕ್ಕೊಳೋದವೆ ಇಕ್ಕೊಳೋದು ಬೇಜಾರು. ಹೊಸ ಹೊಸ ಥರ ಟಾಪು, ಹೊಸ ಹೊಸ ಥರ ಪ್ಯಾಂಟ್ಗಳು ಎಲ್ಲ ಇಕ್ಕೋಬೇಕು ಅಂತ ಆಸೆ ಇರುತ್ತೆ. ಅವಳಿಗೆಲ್ಲ ನಮಗೂ ಹಂಗೆ ಅನ್ಸೋದು ಅವಾಗ. ಕಾಲೇಜ್ಗೆ ಹೋಗು, ಇಪ್ಪಟ್ಟು ಓದಕ್ಕೆ ಹೋಗಲ್ಲ ಅಂತಾಳೆ. ಕಾಲೇಜ್ಗೆ ಹೋಗಿ ಅಡ್ಮಿಷನ್ ಆಗಿ ಮುಂದಕ್ಕೆ ಓದಮ್ಮ ಅಂತ ಹೇಳಿದರೆ, ಇಲ್ಲ, ನಾನು ಹೋಗಲ್ಲ ಕಣಮ್ಮ ಇನ್ಮೇಲಿಂದ ನಾ ಅಂತ ಹೇಳ್ತಾಳೆ. ಹೋಗಮ್ಮ ಸುಮ್ಮನೆ, ಇನ್ಮೇಲಿಂದ ನಾ ಹೋಗೋದು ಕಲಿ. ಇನ್ನೇನು ಈ ವಯಸ್ಸಿಗೆ ಏನು ಮದುವೆ ಮಾಡಲ್ಲ ಇನ್ನು. 18 ವರ್ಷಕ್ಕೇನೆ ನೀನು ಹಿಂಗೆ ಉದ್ದದಪ್ಪ ಬೆಳೆದಿದ್ದೀಯ ಅಷ್ಟೇ. ಸುಖವಾಗಿ ಬೆಳ್ಕಂಡೆ ನೋಡಿ, ನಿಮ್ಮ ಅಣ್ಣ ಇರೆಲ್ಲ ಚೆನ್ನಾಗಿ ನೋಡ್ಕೊಂಡ್ರು ನೋಡು. ಅದಕ್ಕೆ ಒಂದಿಟ್ಟು ಹಂಗೆ ಉದ್ದದಪ್ಪ ಬೆಳೆದಿದೀಯ. ನೀನು ಕಾಲೇಜ್ಗೆ ಹೋಗಮ್ಮ ಅಂದರೆ ನೋಡು ಹೋಗಲ್ಲ ಅಂಬದ. ಏ ಹೋಗಮ್ಮ, ನನ್ನ ಮಾರ್ಕ್ಸ್ ಎಲ್ಲ ಕಡಿಮೆ ಬರ್ತವೆ, ಈ ಯಾವುದ್ರಾಗೂ ಅಷ್ಟು ಮಾರ್ಕ್ಸ್ ಇಲ್ಲ, ಯಾರು ಹೋಗ್ತಾರೆ ಅತ್ಲಾಗೆ? ನಾನು ಹೋಗಲ್ಲಮ್ಮ, ಸೆಕೆಂಡ್ PU ನಾನು ಹೋಗಲ್ಲ. ಅಷ್ಟೇ, ಫಸ್ಟ್ PUಗೆ ಬಿಟ್ಟು ಸುಮ್ಮನೆ ಆಗ್ತೀನಿ, ನಾನು ಹೋಗೋದಿಲ್ಲ ಕಣಮ್ಮ. ಹೋಗು ವೈಶು, ಯಾಕಂದರೆ ಹೋಗಲಿಲ್ಲ ಅಂದರೆ ಮುಂದೆ ಆಮೇಲೆ ಪಶ್ಚಾತ್ತಾಪ ಪಡಬೇಕಾಗುತ್ತೆ, ಅಯ್ಯೋ ನಾನು ಓದಬೇಕಾಗಿತ್ತು ಚೆನ್ನಾಗೆ ಅಂತ. ಓದೋ ವಯಸ್ಸಲ್ಲಿ ಓದಬೇಕು. ಇಂಥ ವಯಸ್ಸಿಗೆ ನಾವು ಓದೋಕ್ಕಾಗುತ್ತಾ ಇವಾಗ? ಮಕ್ಕಳು, ಮರಿ, ಮನೆ, ಗಂಡ ಅಂತ ಹೇಳಿ ಸಂಸಾರ ಕಟ್ಕೊಂಡ್ಮೇಲೆ ಓದೋಕ್ಕೆಲ್ಲ ಆಗಲ್ಲ. ಇಂಥ ಲೈಫು ಮತ್ತೆ ಜೀವನದಲ್ಲಿ ಯಾವತ್ತೂ ಸಿಗಲ್ಲ. ಓದೋ ವಯಸ್ಸಲ್ಲಿ ಓದಿದ್ದೇನೆ, ಹೋಗು ಸುಮ್ಮನೆ ಕಾಲೇಜ್ಗೆ. ಇನ್ನೇನು ಮಾಡ್ತೀಯ ನೀನು? ಏ ಮಾರ್ಕ್ಸ್ ಎಲ್ಲ ಕಡಿಮೆ ಆಗೈತಾ ಮೊನ್ನೆ ಅಪ್ಪ ಬೇರೆ ಬೈತು, ಮಾರ್ಕ್ಸ್ ಎಲ್ಲ ಕಡಿಮೆ ತೆಗ್ದಿದ್ಯಾ ಅಂತ. ಅದಕ್ಕೆ ನಾನು ಹೋಗಲ್ಲ. ಹೊಸ ಮನೆ ಬೇರೆ, ಬಿಟ್ಟು ಹೋಗೋದಕ್ಕೆ ಮನಸ್ಸೇ ಇಲ್ಲ ಅದಕ್ಕೇನೆ. ಹೊಸ ಮನೆ ಅಲ್ಲ, ನಾನು ಅದಕ್ಕೆ ಬಿಟ್ಟು ಹೋಗಲ್ಲ. ಏನು ಕೆಲಸ ಇರಲ್ಲ. ಮನೆ ಆಗೈತೆ, ಇವ್ರ ಮನೆ ಇವರು, ಅವ್ರ ಮನೆ ಅವರು, ಇಬ್ಬರು ಒಬ್ರಿಗೊಬ್ರು ಕೆಲಸ ಮಾಡ್ಕೊಂಡು ಇನ್ನೇನು ಕಸ ಇರಲ್ಲ, ಏನಿಲ್ಲ. ಹಿಂಗಂದು ಒಂದಿಟ್ಟು ನೆಲ ಒರೆಸಿ ಬಿಡ್ತಾರೆ, ಏನೂ ಕೆಲಸ ಇರಲ್ಲ. ನೀನು ಸುಮ್ಮನೆ ಅವು ಥರ ಆಡಬೇಡ, ಸುಮ್ಮನೆ ಹೋಗೋದ್ ಕಲಿ. ನೀನು ಕೆಲಸ ಐತೆ ಅಂತ ಮನೆಯಾಗ ಉಳ್ಕೊಂತೀಯ. ಅಲ್ಲ ಕಣಮ್ಮ, ನನಗೆ ಹೋಗಕ್ಕೆ ಇಷ್ಟ ಇಲ್ಲ, ಮಾರ್ಕ್ಸ್ ಎಲ್ಲ ಕಡಿಮೆ, ನನಗೆ ಓದೋದಕ್ಕೆ ಇಷ್ಟ ಇಲ್ಲ. ಮಾರ್ಕ್ಸ್ ಜಾಸ್ತಿ ಬಂದರೆ ಚೆನ್ನಾಗೆ. ನನ್ನ ಜೊತೆಗಿದ್ದಾರೆಲ್ಲ ಮಾರ್ಕ್ಸ್ ಜಾಸ್ತಿ ತೆಗಿತಾರೆ, ನನಗೆ ಇಷ್ಟ ಆಗಲ್ಲ. ನೀನು ಓದಬೇಕು, ನೀನು ಯಾರು ಒಂದು ಬದುಕಿಗೆ ಇಕ್ತಾರೆ. ಇಬ್ಬರಾಳು ಅತ್ಕೆರಿದ್ರು ಅವರು ನಿನ್ನ ಒಂದು ಕೆಲಸ ಮಾಡೋಕೆ ಇಕ್ಕಲ್ಲ. ಬಿಡು ಹೋಗ್ಲಿ ಓದ್ಕೆಂಬ್ಲಿ ಅಂತ ಹೇಳಿ ಸುಮ್ಮನಿರ್ತಾರೆ.
ಸುಮ್ಮನೆ ಹೋಗಿ ಓದ್ಕೊಂಡು ಸುಮ್ಮನೆ ಇರೋದು ಕಲಿಯಮ್ಮ. ಹ್ಞೂ, ನಿಮ್ಮ ಅಣ್ಣ ಇರು ನಿನ್ನೆ ಅಂತ ಚೆನ್ನಾಗಿ ನೋಡ್ಕೊಂತಾರೆ, ಇರೋಳೊಬ್ಳು ತಂಗಿ ಅಂತ ಹೇಳಿ ಅವ್ರಂಗೆ ಹೆಂಗೆ ನೋಡ್ಕೊಂತಾರೆ. ಹ್ಞೂ, ಸುಮ್ಮನೆ ಹೋಗೋದ್ ಕಲಿ, ಓದಿರ್ ಸಾಕು ಓದಿಸ್ತೀವಿ ಅಂತಾರೆ, ನೀನು ಅವತಾರ ಆಡ್ತೀಯ. ಸರಿ ಆಯ್ತು ಹೇಳಿ ಬಿಡು, ಹೋಗ್ದಂಗೆ ಒಂದಿರು, ಅವಾಗ ಹೇಳ್ತೀನಿ ನಾನು. ಓ, ನೀನು ಬೋಲು ಇದು ಮಾಡ್ತೀಯ ಈ ನಡುವೆ, ಹೇಳಿದ ಮಾತು ಒಂದು ಸುಸ ಕೇಳಲ್ಲ. ಓದ್ಕೊಂಬಕ್ಕೆ ಏನಾಗೈತೆ ನಿನಗೆ? ಬೈತೈತೆ ಅತ್ತೆ, ಸುಮ್ಮನೆ ಹೋಗು. ಹ್ಞೂ ವೈಷ್ಣು, ಇನ್ನೇನು ಮಾಡ್ತೀಯಾ? ಎಲ್ಲ ರೆಡಿ ಮಾಡ್ತೀವಿ, ತಿಂಡಿ ಎಲ್ಲ ಮಾಡಿರ್ತೀನಿ, ಪ್ರೀತಿ ಅಕ್ಕನೂ ಮಾಡಿರುತ್ತೆ, ಅಲ್ಲಾದ್ರೂ ತಿನ್ಕೊಂಡು ಇಲ್ಲಾದ್ರೂ ತಿನ್ಕೊಂಡು ಹೋಗು ಸುಮ್ಮನೆ. ಅಲ್ಲ ಕವನ, ಅದಕ್ಕೆ ನೀವು ಇಲ್ಲಿರೋದು ಬೇಡ, ಕೆಳಗಡೆನೇ ಇರ್ರಿ. ಹ್ಞೂ, ಇವಾಗ ನೋಡಿ ಅವರು ಪ್ರೆಗ್ನೆಂಟ್ ಅಂತ ಹೇಳಿ ಎಲ್ಲನ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ. ಹ್ಞೂ, ಅವ್ರನ್ನ ನಿಜ ನೀವು ಕೆಳಗಿರ್ಬೋದಪ್ಪ. ಹ್ಞೂ, ನೀವು ಯಾಕೆ ಮೇಲ್ಗಡೆ ಬಂದ್ರಿ? ಏನು ಮಾಡೋಣ, ಅವರು ನಿಮಗೆ ಮೇಲ್ಗಡೆದೆ ಅಂತ ಮುಂಚೆನೇ ಹೇಳ್ಬಿಟ್ಟಿದ್ರಲ್ಲ ಕಟ್ಟಬೇಕಾದ್ರೆ, ಏನು ಮಾಡೋಕ್ಕಾಗಲ್ಲ ವೈಶು. ಹ್ಞೂ, ನಮಗೆ ಮೇಲ್ಗಡೆದಂತ ಹೇಳಿದ ಮೇಲೆ ನಾವು ಮೇಲ್ಗಡೆನೇ ಇರಬೇಕಲ್ಲ. ಅಲ್ಲ ಮಾವ ಅಂದರೆ ಯಾವುದು ಭೇದ ಭಾವ ಮಾಡಿಲ್ಲ. ಆ ಅಕ್ಕನಿಗೆ ಫ್ರಿಜ್ ಕೊಡ್ಸಿದ್ರೆ ನನಗೂ ಫ್ರಿಜ್ ಕೊಡ್ಸಿದ್ರೆ, ಆ ಅಕ್ಕನಿಗೆ ಸೋಫಾ ಕೊಡ್ಸಿದ್ರೆ ನನಗೂ ಕೊಡ್ಸಿದ್ರೆ, ಎಲ್ಲ ಆ ಮನೆಗೆ ಏನೈತೆ ಡಿಟ್ಟು ಸೇಮ್ ಟು ಸೇಮ್ ಅದೇ, ಇದು ಇದು ಅದು ಒಂದೇ ಥರ ಐತೆ. ಏನು ಚೇಂಜಸ್ ಇಲ್ಲ, ಎರಡು ಮನೆಯೂ ಒಂದೇ ಥರ ಎಲ್ಲ, ಪ್ರತಿಯೊಂದು ಮನೆಯಾಗ ಒಂದು ಮಳೆ ಸಮೇತ ಪ್ರತಿಯೊಂದು ಎಲ್ಲ ಒಂದೇ ಥರ, ಒಂದು ಸ್ವಿಚ್ ಸಮೇತನೂ ಎಲ್ಲ ಒಂದೇ ಥರನೇ. ಕೆಳಗಡೆ ಹೆಂಗೈತೆ ಮೇಲ್ಗಡೆನೂ ಅದೇ ಥರ ಡಿಟು ಇದೆ. ಗ್ರಾನೈಟ್ ಆಗಿರ್ಬೋದು, ಟೈಲ್ಸ್ ಆಗಿರ್ಬೋದು, ಕಬೋರ್ಡ್ ಆಗಿರ್ಬೋದು, ಎಲ್ಲ ಪ್ರತಿಯೊಂದೂ ಕೆಳಗಡೆ ಏನೈತೆ ಅದೇ ನೋಡಿದ್ಯಲ್ಲ ನೀನು, ಬಿಡು ಹೆಂಗೋ ಅತ್ಲಾಗೆ. ಮೇಲ್ಗಡೆ ಆದರೆ ಏನಂತೆ, ಅದೇ ಲಿಫ್ಟ್ ಐತೆ, ಆರಾಮಾಗಿ ಬರ್ತಾ ಹೋಗ್ತಾ ಇರ್ಬೋದು. ನನಗೆ ಅದಕ್ಕೆ ಮನೆ ಚೆನ್ನಾಗಿರೋದಕ್ಕೆ ಎಲ್ಲೋಗೋದಕ್ಕೂ ಇಷ್ಟ ಆಗಲ್ಲ. ನನಗೆ ನಿನ್ನ ಜೊತೆ ಇರಬೇಕು ಅಂತ ಅನಿಸುತ್ತೆ, ಅದಕ್ಕೆ ಆ ಪ್ರೀತಿ ಅದಕ್ಕೆ ಜೊತೆ ಇರಬೇಕು ಅಂತ ಅನ್ಸೋದೇ ಇಲ್ಲ. ಸುಮ್ಮನೆ ಕೆಲಸ ಹೇಳ್ತಾ ಇರುತ್ತೆ. ಕೆಲಸ ಅಂದರೆ ಕೆಲಸ ಹೇಳ್ತಿರುತ್ತೆ. ಒಳ್ಳೇದಲ್ಲಪ್ಪ ಪ್ರೀತಿ ಅದಕ್ಕೆ ಏನಂದರು, ನೀನಂದರೆ ನನಗೆ ತುಂಬ ಇಷ್ಟ ಕವನ ಅದಕ್ಕೆ. ಪ್ರೀತಿ ಅದಕ್ಕೆ ಒಂಥರ ಏನೋ ಏನೋ ಒಂಥರ ಪ್ರೀತಿ ಅದಕ್ಕೆ. ಅದು ಇಷ್ಟನೇ ಆಗಲ್ಲ ನನಗೆ. ಪ್ರೆಗ್ನೆಂಟ್ ಅಂತೆ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ. ಹೆಂಗೆ ಅವ್ರಿಗೆ ಮಗು ಆಗ್ತೈತೆ ಇವಾಗ. ಅವರು ತುಂಬ ಆಸೆಯಾಗಿದ್ದರು, ನಮಗೆ ಮಕ್ಕಳಾಗಲಿಲ್ಲ ಇಷ್ಟು ದಿವಸ ಆಯಿತು ಅಂತ ಹೇಳಿ. ಹೆಂಗೋ ಇವಾಗ ಮಕ್ಕಳಾಗ್ತಾ ಇದ್ದಾವೆ, ಹೆಂಗೆ ಗೊತ್ತಾ, ತುಂಬ ಖುಷಿ ಆಗ್ತೈತೆ ಅವ್ರಿಗೆ. ಇವಾಗ ವಯಸ್ಸು ಹೋಯ್ತು, ವಯಸ್ಸಾಗ್ತಾ ಬಂತಪ್ಪ. ಈ ವಯಸ್ಸಲ್ಲಾದರೆ ಏನಂತೆ ಅಲ್ವಾ, ಸ್ವಲ್ಪ ಏಜ್ ಇದ್ದಾಗಲೇ ಆಗಿಬಿಡ್ಬೇಕು ಮಕ್ಕಳು. ಅವ್ರಿಗೆ ಇವಾಗ ಅಲ್ಲೇ ಎಷ್ಟೊಂದು ಏಜ್ ಆಯಿತು, ಇವಾಗ ಮಕ್ಕಳಾಗ್ತಾ ಐತೆ. ಇವಾಗ ಬೇಗ ಆಗಿದ್ರೆ ಚೆನ್ನಾಗಿರ್ತಿತ್ತು. ಏನು ಮಾಡೋದು, ಇವಾಗಾದರೂ ಆಗ್ತೈತಲ್ಲ. ಹೊಸ ಮನೆಗೆ ಬಂದಮೇಲೆ ಹಿಂಗೆ ಹೊತ್ಲಾಗೆ ಇವಾಗ ಮಕ್ಕಳಾಗ್ತಾ ಇದ್ದಾವಲ್ಲ, ಅದೇ ಒಂದು ಖುಷಿ, ಇವಾಗ ಅದೇ ಒಂದು ಸಂತೋಷ. ನೀವು ಅವ್ರ ಹತ್ರ ಹಿಂಗಿರಬೇಕು ಹಂಗಿರಬೇಕು, ಅವ್ರನ್ನ ಎಷ್ಟಾದ್ರೂ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಅವ್ರ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ನಿಮಗೆ ಭಾಳ ತಲೆ ಕೆಡುತ್ತೆ. ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಸುಮ್ಮನೆ ನಿಮ್ದು ಏನೈತೆ ನಿಮ್ಮ ಕೆಲಸ ಆಯಿತು, ನೀವಾಯಿತು ಅಷ್ಟೇ, ಚೆನ್ನಾಗಿರೋದು ನೋಡಿರಿ. ಅವ್ರ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ಸುಮ್ಮನೆ ನಿಮ್ಗೆ ಅರ್ಧ ತಲೆ ಕೆಟ್ಟೋಗುತ್ತೆ. ನಾನು ತಲೆ ಕೆಡಿಸ್ಕೊಂಬಲ್ಲ, ನಾನು ಸುಮ್ಮನೆ ಆಗ್ತೀನಿ. ಏನೋ ಎಷ್ಟು ಮಾತಾಡಿಸ್ಬೇಕೋ ಅಷ್ಟೇ. ನಾನು ಜಾಸ್ತಿ ಇವಾಗ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ನೀನು ಇರ್ತೀಯಲ್ಲ, ನಾನು ಇವಾಗ ಅವ್ರ ಮನೆ ಹತ್ರ ಬೇಜಾರಕ್ಕೂ ಹೋಗಲ್ಲ. ಸುಮ್ಮನೆ ಏನೋ ಒಂದು 5 ನಿಮಿಷ ಹೋಗಿ ಬರ್ತೀನಿ ಅಷ್ಟು ಬಿಟ್ಟರೆ ನಾನು ಇವಾಗ ಬೇಜಾರಕ್ಕೂ ಹೋಗಲ್ಲ, ಸುಮ್ಮನೆ ಆಗ್ಬಿಡ್ತೀನಿ. ಏ ಬಿಡತ್ಲಾಗಿ ಯಾರು ಹೋಗ್ತಾರೆ ಅಂತ ಹೇಳಿ ಸುಮ್ಮನೆ ಆಗ್ಬಿಡ್ತೀನಿ.
ನನಗೆ ನಮ್ಮ ಅಣ್ಣ ಬಾರೆ ವೈಶು, ಪಾತ್ರೆ ತೊಳಿ, ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಬಾ ಅಂತೇಳಿ ಕರಿತಾ ಇರುತ್ತೆ ನಮ್ಮ ಅಣ್ಣ. ನಾನು ಅದಕ್ಕೆ ಮಾಡಲ್ಲ. ನೀವು ಹೋದ್ರೂ ಏನು ಮಾಡಿಕೊಡ್ಬೇಡ್ರಿ. ಮಾಡ್ಕೊಂಬ್ಲೇಳು, ಅವ್ರಿಗೆ ಬೇಕಿದ್ರೆ ಮಾಡ್ಕೊಂತಾರೆ. ನಾವ್ಯಾಕೆ ಮಾಡ್ಕೊಡ್ಬೇಕು ಅವ್ರಿಗೆ? ನಾವ್ಯಾಕೆ ಮಾಡ್ಕೊಡ್ಬೇಕು ಹೇಳು? ಏನೋ ಕಾಯ್ತಾರೆ, ಏನೋ ಪ್ರೆಗ್ನೆಂಟ್ ಅಲ್ವಾ, ಇವಾಗ ಅಪ್ರೂಪಕ್ಕೆ ಮಕ್ಕಳಾಗ್ತಾ ಇದ್ದಾವೆ ಅಂತ ಹೇಳಿ ನಾನೇನೋ ಹೋದರೆ ಒಂದೆರಡು ಪಾತ್ರೆ ಗೀತ್ರೆ ಎಲ್ಲ ತೊಳ್ಕೊಡ್ತೀನಿ. ಇನ್ನೇನು ಮಾಡೋದು, ಬಿಡತ್ಲಾಗ ಹೆಂಗೋ ಆಗ್ತಾ ಇದ್ದಾವಲ್ಲ ಅವ್ರಿಗಾದ್ರೂ. ಪ್ರೀತಿ ಅಕ್ಕ ಒಳ್ಳೇದು, ಆ ಭಾವನೆ ಸ್ವಲ್ಪ, ಆ ಭಾವ ಒಂದು ಸ್ವಲ್ಪ ಸಹಿಸ್ಕೊಳ್ಳಲ್ಲ. ಪ್ರೀತಿ ಅಕ್ಕ ಒಳ್ಳೇದು. ಕವನ, ಪ್ರೀತಿ ಅಕ್ಕ ಅಂತದಲ್ಲ ಕವನ. ಅಯ್ಯೋ, ನಮ್ಮಣ್ಣ ಅವನು ಒಳ್ಳೇನು ಇನ್ನನ. ಇಲ್ಲಿ ನೋಡಿಲಿ, ಇವತ್ತಿಗೆ ಒಳ್ಳೇದಲ್ಲ. ಹೇಳ್ಬೇಕಂದ್ರೆ ಇವತ್ತಿಗೆನೆ ಒಳ್ಳೇದಲ್ಲ ಅಂತ ಹೇಳ್ಬೋದು. ನಮ್ಮಣ್ಣ ಅವನು ಸ್ವಲ್ಪ ಒಳ್ಳೆಯವನು. ಇಲ್ಲ, ನೀನು ಹಂಗನ್ಬೇಡ ವೈಶು. ವಿಕ್ಕಿರ್ಗಿನ್ನ ಅವ್ರ ಲಿಕ್ಕಿ ಬಾವ ಇಲ್ಲಿ ನೋಡಿಲಿ, ಅವರು ಒಂಥರ ಏನೋ ಮನೆ ಎಲ್ಲ ಆದಮೇಲೆ ಒಂಥರ ಚೇಂಜ್ ಆಗಿದ್ದಾರೆ. ನನ್ನ ಹೋದರೆ ಮಾತಾಡ್ಸೋದೇ ಇಲ್ಲ. ಈ ನಡುವೆ ಆಲೇನೆ ಆ ಅಕ್ಕ ಇನ್ನೂ ಮಾತಾಡ್ಸುತ್ತೆ, ಇನ್ನೂ ನಮ್ಮ ಜೊತೆ ಚೆನ್ನಾಗೈತೆ, ಮಾತಾಡ್ಸುತ್ತೆ ಅನ್ನೋ. ಆದರೆ ಅವರು ಮಾತಾಡ್ಸೋದೇ ಇಲ್ಲ. ನನಗೆ ವಿಕ್ಕಿ ಅಣ್ಣ, ಕವನ ಅದಕ್ಕೆ ಅಂದರೆ ನನಗೆ ಅದಕ್ಕೆ ತುಂಬ ಇಷ್ಟ. ಅವರಿಬ್ಬರು ಇಷ್ಟನೇ ಆಗಲ್ಲ. ನಾನು ಅದಕ್ಕೆ ನಿಮ್ಮ ಮನೇಲಿ ಇರೋದಕ್ಕೆ ಇಷ್ಟಪಡ್ತೀನಿ ಯಾವಾಗ್ಲೂ. ಅವ್ರ ಮನೆಗೆ ಹೋಗ್ಬೇಕಂದ್ರೆ ನನಗೊಂಥರ ಬೇಜಾರು. ಇರು, ನಿನಗೆ ಎಲ್ಲಿ ಇಷ್ಟ ಆಗುತ್ತೋ ಅಲ್ಲಿರು. ಅವ ಅತ್ತೆನೋ ಹಂಗೆ ನಮ್ಮ ಮನೇಲೇ ಇರೋದು ಜಾಸ್ತಿ. ಅವ ಅತ್ತೆನೋ ಹಂಗೆ ಅಂತೈತೆ, ಇಲ್ಲಿರೋದಕ್ಕೆ ನನಗೆ ಇಷ್ಟ ಆಗುತ್ತೆ, ಅಲ್ಲಿಗೆ ಹೋಗೋಕ್ಕೆ ಇಷ್ಟನೇ ಆಗಲ್ಲ ಅಂತೈತೆ. ನಾನು ಹಿಂಗೆಲ್ಲ ಮಾತಾಡಿದೆ ಅಂತ ಅಮ್ಮಗೆ ಯಾತು ಹೇಳಕ್ಕೆ ಹೋಗ್ಬೇಡ, ಅದಕ್ಕೆ ಅವ ಅಮ್ಮ ಬೈತೈತೆ. ಹಂಗೆ ಹಿಂಗೆ ನೀನು ಸುಮ್ಮನಿರಲ್ಲ ಅಂತ ಬೈತೈತೆ. ಅಮ್ಮ ಅಂತೂ ಸುಮ್ಮನಿರಲ್ಲ, ಅದಕ್ಕೆ ನಾನು ಯಾವತ್ತೂ ಮಾತಾಡೋಕ್ಕೆ ಹೋಗಲ್ಲ. ನಾನು ಹೇಳಿದ್ದೆ ಯಾರ ಹತ್ರನೂ ಹೇಳ್ಬೇಡ್ರಿ, ನಾವಿಬ್ಬರು ಒಳೊಳಗೆ ನಾವು ಚೆನ್ನಾಗಿರ್ಬೇಕಷ್ಟೇ. ಸರಿ ಆಯ್ತು ಹೇಳಿ, ನಾನೇನು ಯಾರ ಹತ್ರನೂ ಹೇಳಕ್ಕೆ ಹೋಗಲ್ಲ. ನನಗೆ ಕಾಲೇಜಿಗೆ ಹೋಗೋದಕ್ಕೆ ಇಷ್ಟನೇ ಇಲ್ಲ, ಅದಕ್ಕೆ ನಾನು ಹೋಗಲ್ಲ ಅಂತ ಹೇಳಿದ್ದೀನಿ. ನಾನೊಂದು ಸ್ವಲ್ಪ ಹೈಟು ವೆಯ್ಟು ಜಾಸ್ತಿ ಇದ್ದೀನಿ, ಅದಕ್ಕೆ ಸ್ವಲ್ಪ ಹಂಗೆ ದೊಡ್ಡವಳು ಅನ್ನೋ ಥರ ಕಾಣಿಸ್ತೀನಿ. ಹೈಟು ವೆಯ್ಟು ಸ್ವಲ್ಪ ಚೆನ್ನಾಗಿ ಆಗ್ಬಿಟ್ಟಿದ್ದೀನಿ ಈ ನಡುವೆ ನಾನು. ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.